ನಾವು ಗ್ರೇಟ್ ಫೈಟ್ ವಿಚಾರವನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಕಾರಣ, ಈಗಾಗಲೇ ಗ್ರೇಟರ್ bengaluru ಅಭಿವೃದ್ಧಿ ಪ್ರಾಧಿಕಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಾಕಷ್ಟು ರೀತಿಯಂತಹ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಹಾಗಾದ್ರೆ ಏನೇನು ಆಯ್ತು ಇವತ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಈ ಒಂದು ಆಡಳಿತ ಮಸೂದೆಗೆ ಸಂಬಂಧಪಟ್ಟ ಹಾಗೆ ಆರ್ ಅಶೋಕ್ ಅವರು ಹಾಗೇನೆ dk shivakumar ನಡುವೆ ಜಟಾಪಟಿಯೇ ನಡೆದು ಹೋಯ್ತು. ಆರ್ ಅಶೋಕ್ ಅವರು ಹೇಳ್ತಾ ಇದ್ರು, ನಿಮ್ಮ ಬ್ರೈನ್ ಅಲ್ಲಿ ಏನು ಓಡ್ತಾ ಇದೆ dk shivakumar ಅವರೇ, ಯಾಕಂತ ಹೇಳಿದ್ರೆ ಕೆಂಪೇಗೌಡರು ಅನ್ನುವಂತಹ ಹೆಸರು ನಿಮ್ಮ ತಂದೆಯವರಿಗೂ ಇದೆ, ಹಾಗೇನೆ bengaluru ಇನ ನಿರ್ಮಾತೃ ಕೆಂಪೇಗೌಡ ಅವರು ಕೂಡ ಒಂದು ಅಖಂಡ bengaluru ಇಗಾಗಿ ಅವರು ಕೆಲಸವನ್ನ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವು ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ಅಂತ ಹೇಳಿದಾಗ dk shivakumar ಅವರು ಹೇಳ್ತಾರೆ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ ಉಪಯೋಗ ಮಾಡಬೇಕು, ಒಳ್ಳೆಯದು ಮಾಡಬೇಕು ಅಂತ ಹೇಳಿ ರಾಜ್ಯದ ಹೃದಯ ಭಾಗವನ್ನೇ ನೀವು ಛಿದ್ರ ಮಾಡ್ತಾ ಇದ್ದೀರಿ ಅನ್ನುವಂತಹ ವಿಚಾರವನ್ನ ಆರ್ ಅಶೋಕ್ ಅವರು ಹೇಳ್ತಾರೆ. ಕಾರಣ, ಈಗಾಗಲೇ ಇಡೀ ಒಂದು ಬೆಂಗಳೂರನ್ನೇ ನೀವು ಛಿದ್ರ ಛಿದ್ರ ಮಾಡೋದಕ್ಕೆ ಹೊರಟಿದ್ದೀರಿ, ಅಖಂಡ ಬೆಂಗಳೂರನ್ನ ನೀವು ಛಿದ್ರ ಮಾಡ್ತಾ ಇದ್ದೀರಿ ಅಂತ ಹೇಳಿದಾಗ ಬೆಂಗಳೂರನ್ನ ಇಲ್ಲಿ ಒಡಿತಾ ಇಲ್ಲ, ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡ್ತಾ ಇದ್ದೇವೆ ಅಂತ ಹೇಳಿ dk shivakumar ಅದಕ್ಕೆ ಉತ್ತರವನ್ನ ಕೂಡ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ಬೆಂಗಳೂರಿಗಾಗಿ ಕೆಂಪೇಗೌಡರು 4 ಗೋಪುರಗಳನ್ನ ಕೊಟ್ಟಿದ್ರು ಅಂತ ಹೇಳಿದಾಗ ಕೆಂಪೇಗೌಡರು ಹಾಕಿದ್ದ 4 ಗೆರೆ ಮಿತಿ ಮೀರಿ ಹೋಗಿದೆ, ಈಗ bengaluru ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಅನ್ನೋ ವಿಚಾರ ಹೇಳ್ತಾರೆ. ಆರ್ ಅಶೋಕ್ ಹೇಳ್ತಾರೆ, bengaluru ಜನರಿಗೆ ನೀವು ಮಾಡಿರುವಂತಹ ಈ ಆಡಳಿತ ಶಾಸನ ಇದೆಯಲ್ಲ, ಅಥವಾ ಈ ಒಂದು ಆಡಳಿತ ಮಸೂದೆ ಇದೆಯಾ, ಇದು ಮರಣ ಶಾಸನ ಅಂತ ಹೇಳಿ. ಆಗ DKಶಿ ಹೇಳ್ತಾರೆ, bengaluru ಹೆಸರನ್ನ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ ಅನ್ನುವಂತಹ ವಿಚಾರ ಹೇಳಿದಾಗ ಆರ್ ಅಶೋಕ್ ಅವರು ಹೇಳ್ತಾರೆ, ಕೆಂಪೇಗೌಡರ ಮಗನಾಗಿ ಬೆಂಗಳೂರನ್ನ ನೀವು ಒಡಿಬೇಡಿ, ನಿಮ್ಮ ತಂದೆಯ ಹೆಸರು ಕೆಂಪೇಗೌಡರು ಅನ್ನೋದು ನಮಗೂ ಕೂಡ ಗೊತ್ತಿದೆ, ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ ಅಂತ ಹೇಳಿದಾಗ DKಶಿ ಹೇಳ್ತಾರೆ, bengaluru ನನ್ನೊಬ್ಬನದ್ದಲ್ಲ, ಎಲ್ಲರ ಹಾರ್ಟ್ ಆಫ್ ಸಿಟಿ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಈ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದಾಗ ಆರ್ ಅಶೋಕ್ ಮತ್ತು dk shivakumar ಅವರ ನಡುವೆ ಒಂದು ರೀತಿಯಾದಂತಹ ದೊಡ್ಡ ಮಟ್ಟದ ವಾಗ್ಯುದ್ಧ ಕೂಡ ನಡೆಯುತ್ತೆ. ಆ ನಂತರ ಬಿಜೆಪಿ ಶಾಸಕಂತ ಸತೀಶ್ ರೆಡ್ಡಿ ಅವರು, ಬೊಮ್ಮನಹಳ್ಳಿ ಶಾಸಕರು, ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾರೆ. ನೀವು ಸಿಎಂ ಆಗ್ಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿರೋರು, ಅದಕ್ಕಾಗಿ ಇಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಾನು ಕೂಡ bengaluru ಜಿಲ್ಲೆಯವನೇ ಅಂತ ಹೇಳಿ DCM dk shivakumar ಹೇಳ್ತಾರೆ. ನಾನು ಬೇರೆಯವನಲ್ಲ, ಇಲ್ಲಿಯವನೇ ಅಂತ ಹೇಳಿ. bengaluru ವಿಭಜಿಸಿದ ಕೆಟ್ಟ ಹೆಸರು ಯಾಕೆ ತಗೋತೀರಿ ಅಂತ ಕೇಳಿದ್ರೆ, ರಾಮನಗರ ಬೆಂಗಳೂರಿಗೆ ಸೇರಿರೋದು, ಅದು ಬೆಂಗಳೂರಿನ ಹೊರತುಪಡಿಸಿ ಇಲ್ಲ ಅಂತ ಹೇಳ್ತಾರೆ. ಆಗ ನೀವು ಹೊರಗಿಂದ ಬಂದಿದ್ರು ಬೆಂಗಳೂರಿನವರೇ ಅಂತ ನಾವು ಅನ್ಕೊಂಡಿದೀವಿ ಅಂತ ಹೇಳಿದಾಗ, ರಾಮನಗರ ಬೆಂಗಳೂರಿಗೆ ಸೇರಿರೋದು, ನಾನು ಬೆಂಗಳೂರಿನವನೇ ಅನ್ನುವಂಥ ವಿಚಾರವನ್ನ ಕೂಡ dk shivakumar ಅವರು ಹೇಳ್ತಾರೆ. ರಾಮನಗರ ಅಂತ ಹೇಳಿದಾಗ ಈಗಾಗಲೇ ನಾನು ಕೂಡ ಇಲ್ಲಿ ಅವನೇ ಅಂತ ಹೇಳ್ತಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಶ್ವಥ್ ನಾರಾಯಣ ಅವರು ಕೂಡ ಮಾತನಾಡ್ತಾರೆ. ಅಶ್ವಥ್ ನಾರಾಯಣ ಅವರು ಹೇಳ್ತಾರೆ, ನಾವು ಒಡೆಯೋರಲ್ಲ ಜೋಡಿಸೋರು ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ತಾರೆ. ನೀವು ಹೊಡಿತಾ ಇದ್ದೀರಿ ಅಂತಕ್ಕೆ dk shivakumar ಅವರ ಉತ್ತರ ಇದು, ವಿಭಜನೆಯಿಂದ ಯಾರಿಗೂ ಕೂಡ ಪ್ರಯೋಜನ ಇಲ್ಲ, ಇದು ಅಖಂಡ ಬೆಂಗಳೂರಾಗಿ ಇರಬೇಕು, ಅದನ್ನ ಹೊರತುಪಡಿಸಿ ನೀವು ಅವಿಭಜಿತ ಬೆಂಗಳೂರನ್ನ ವಿಭಜನೆ ಮಾಡ್ತಾ ಇದ್ದೀರಿ, ವಿಕೇಂದ್ರೀಕರಣ ಮಾಡಿ ಸುಧಾರಣೆಯನ್ನ ತರಬೇಕು ಅನ್ನುವಂತಹ ವಿಚಾರವನ್ನ ಡಾಕ್ಟರ್ CN Ashwath Narayan ಹೇಳ್ತಾರೆ. bengaluru ಒಡೆಯೋ ಕೆಲಸ ಮಾಡಬೇಡಿ ಅಂತಾನು ಕೂಡ ಅಶ್ವಥ್ ನಾರಾಯಣ್ ಅವರು dk shivakumarಗೆ ಹೇಳ್ತಾರೆ. ನಿಮ್ಗೊಬ್ಬರಿಗೋಸ್ಕರ ನೀವು ಇಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಮುನಿರತ್ನ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ನೀವು ಗಮನಿಸಬೇಕು ಅವರ ಮಾತುಗಳನ್ನ. ಇಲ್ಲಿ ಗ್ರೇಟ್ ಅಲೆಕ್ಸಾಂಡರ್, ಗ್ರೇಟ್ ಬ್ರಿಟನ್ ಹೆಸರನ್ನ ನಾವು ಕೇಳಿದ್ವಿ, ಆದ್ರೆ ಇದೀಗ the great DKಶಿ ಈಗ ಗ್ರೇಟರ್ ಬೆಂಗಳೂರನ್ನ ತರ್ತಾ ಇದ್ದಾರೆ ಅನ್ನುವ ವಿಚಾರ ಹೇಳ್ತಾರೆ. ಏನೇನು ಕೊಡುಗೆ ಕೊಡಬೇಕು ಅನ್ಕೊಂಡಿದ್ದಾರೋ ಅದನ್ನ ಕೊಡ್ಲಿ dk shivakumar ಅವರು ಈ ಬೆಂಗಳೂರಿಗೆ ಅನ್ನುವಂತಹ ವಿಚಾರವನ್ನ ಕೂಡ ಮುನಿರತ್ನ ಅವರು ಹೇಳ್ತಾರೆ. ಇನ್ನು ಬಿಜೆಪಿ ಶಾಸಕರಾದಂಥ CK Ramamurthy ಅವರು ಕೂಡ ಮಾತನಾಡ್ತಾರೆ, ನೀವು ನಮ್ಮವರೇ, ಹಿಂದುತ್ವ ಪಾಲಿಸ್ತಾ ಇದ್ದೀರಿ. ಇತ್ತೀಚಿನ ದಿನಗಳಲ್ಲಿ dk shivakumar ಹಿಂದುತ್ವದ ವಿಚಾರ ಪ್ರಸ್ತಾಪ ಮಾಡಿದ್ರಲ್ಲ, ಕುಂಭಮೇಳಕ್ಕೂ ಕೂಡ ಹೋಗಿ ಬಂದ್ರಿ, ಅದೇ ರೀತಿಯಾಗಿ ಹಿಂದುತ್ವದ ವಿಚಾರವನ್ನ ನೀವು ಪ್ರಸ್ತಾಪ ಮಾಡ್ತಾ ಇದ್ದೀರಿ, ಆದ್ರೆ bengaluru ವಿಕೇಂದ್ರೀಕರಣ ಆಗೋ ಬದಲು ವಿಭಜನೆ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. SR Vishwanath ಅವರು ಕೂಡ ಮಾತನಾಡ್ತಾರೆ, ಬೆಂಗಳೂರನ್ನ ಒಡೆಯೋ ಕೆಲಸ ಆಗಿದೆ, ಇದು ಇವತ್ತು ಮರಣ ಶಾಸನ, ಕರಾಳ ದಿನ ಆಗಿದೆ, ಕೆಂಪೇಗೌಡ ಮಗನಿಂದಲೇ bengaluru ಒಡೆಯುವ ಕೆಲಸ ಆಗಿದೆ ಅನ್ನುವಂತಹ ಮಾತನ್ನ ಕೂಡ SR Vishwanath ಅವರು ಹೇಳ್ತಾ ಇದ್ದಾರೆ. ಇಷ್ಟು ಮಾತ್ರ ಅಲ್ಲ, ಬೆಂಗಳೂರಿನ ಎಲ್ಲಾ ಶಾಸಕರುಗಳು ಕೂಡ ಇದರ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ದಾಸರಹಳ್ಳಿ ಶಾಸಕರಾಗಿರುವ ಮುನಿರಾಜು ಅವರು ಹನುಮಂತಯ್ಯ ವಿಧಾನಸೌಧವನ್ನ ಕಟ್ಟಿದ್ರು, ಆದ್ರೆ dk shivakumar ಅದನ್ನು ಒಡೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ಮುನಿರಾಜು ಹೇಳ್ತಾರೆ. SM Krishna ವಿಕಾಸಸೌಧವನ್ನ ಕಟ್ಟಿದ್ರು, ಆದ್ರೆ ಇಲ್ಲಿ ಏನ ಆಗ್ತಾ ಇದೆ, ಯಾರು ಬೆಂಗಳೂರನ್ನ ಉಳಿಸಬೇಕಾಗಿತ್ತು ಅವರಿಂದನೇ ಬೆಂಗಳೂರನ್ನ ಒಡೆಯುವಂತಹ ಕೆಲಸ ಆಗ್ತಾ ಇದೆ ಅಂತ ಹೇಳಿ ಮುನಿರಾಜು ಅವರು ಕೂಡ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಗ್ರೇಟರ್ bengaluru ಭವನ ಕಟ್ಟಿ, ಯಾರ್ಯಾರು ಒಂದೊಂದು ರೀತಿಯ ವಿಧಾನಸೌಧ ವಿಕಾಸಸೌಧ ಕಟ್ಟಿದ್ರು, ಆದ್ರೆ ನೀವು ಗ್ರೇಟರ್ bengaluru ಭವನ ಕಟ್ಟಿ ಅಂತ ಹೇಳಿ ಸಲಹೆಯನ್ನ ಕೂಡ ಮುನಿರಾಜು ಅವರು dk shivakumar ಅವರಿಗೆ ಕೊಡ್ತಾರೆ. ಒಟ್ಟಾರೆಯಾಗಿ ಬೆಂಗಳೂರಿನ ಬಿಜೆಪಿಯ ಶಾಸಕರು dk shivakumar ವಿರುದ್ಧವಾಗಿ ತಿರುಗಿ ಬಿದ್ರೆ ಅಲ್ಲಿ ಏನೇನು ಆಗಿದೆ, ಯಾವ ರೀತಿಯಾದಂತಹ ಆರೋಪ ಪ್ರತ್ಯಾರೋಪಗಳು ಬಂತು, dk shivakumar ಅದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನ ಕೊಟ್ಟರು ಅನ್ನೋದನ್ನ ಕೂಡ ನಾವು ಗಮನಿಸಿದ್ವಿ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ST Somashekar ನಿಮಗೆ ಗೊತ್ತಿದೆ, ಬಿಜೆಪಿ ಶಾಸಕರಾಗಿದ್ರು ಕೂಡ ಅವರ ಮನಸ್ಸು ಎಲ್ಲವೂ ಕೂಡ ಇರೋದು ಕಾಂಗ್ರೆಸ್ನಲ್ಲಿ, ಹಾಗಾಗಿ ಅವರ ಒಂದು ಉತ್ತರನೇ ಬೇರೆ ಆಗಿದೆ. ಬಿಜೆಪಿಯಲ್ಲಿ ಇದ್ರು ಕೂಡ ಬೆಂಗಳೂರನ್ನ ಯಾರು ಕೂಡ ಒಡಿತಿಲ್ಲ, ರಾಜಕಾರಣ ಮಾಡ್ತಾ ಇಲ್ಲ ಅಂತ ಹೇಳಿ ST Somashekar ಹೇಳ್ತಾರೆ. ಬಿಜೆಪಿ ಅವರು ಹೇಳಿದ ಮಾತುಗಳನ್ನ ಗಮನಿಸಿದ್ರಿ. ಗ್ರೇಟರ್ bengaluru ಮಾಡಿದ್ರೆ ತಪ್ಪೇನು ಅನ್ನುವಂತಹ ಪ್ರಶ್ನೆಯನ್ನ STS ಕೇಳಿದ್ರೆ, ಗ್ರೇಟರ್ bengaluru ಮಾಡ್ತಾ ಇರೋದಕ್ಕೆ ನಾವು ಧನ್ಯವಾದ ಅಂತ DK shivakumarಗೆ ಅವರು ಧನ್ಯವಾದವನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗ್ರೇಟರ್ bengaluru ವಿಚಾರ ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆಗೆ ಕಾರಣ ಆಗಿದೆ, ಬಿಜೆಪಿಗೆ ಅಸ್ತ್ರ ಆಗಿದೆ. ನೋಡೋಣ ಇದರಿಂದ ಯಾರ್ಯಾರಿಗೆ ಲಾಭ ಆಗುತ್ತೆ. ಆಲ್ರೆಡಿ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ.